ಗಳಗಳನೆ ಅತ್ತು ನರಳಾಡಿದ, ಕಣ್ಣೀರನ್ನ ಇಟ್ಟಿದ, ಬಿಟ್ಟೋದ್ಲು ಅಂತ ಕೊರಗಿದ ನಟ ನರೇಶ್ ಅವರು ಇದೀಗ ಲವ್ ಬ್ರೇಕಪ್ ಆಗಿದೆ ವೀಕ್ಷಕರೇ. ಏನಾಯಿತು, ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಬರೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಆ, ಸದ್ಯ ನಟ ನರೇಶ್ ಟಾಲಿವುಡ್ ಇಂಡಸ್ಟ್ರಿಯಲ್ಲಿ ಹುಟ್ಟಿ ಬೆಳೆದವರು. ವಿಜಯ ನಿರ್ಮಲಾ ಅವರ ಮೊದಲ ಗಂಡನ ಮಗ ನರೇಶ್ ಬಾಲ ಕಾರ್ಮ ಕಲಾವಿದರಾಗಿ ಚಿ- ಸಿನಿರಂಗಕ್ಕೆ ಎಂಟ್ರಿ ಕೊಟ್ಟ ನಂತರ ಹೀರೋ ಆಗಿ ಹಲವು ಸಿನಿಮಾಗಳಲ್ಲಿ ನಟಿಸಿದ್ರು. ಸದ್ಯ ಪೋಷಕರ ಕಲಾವಿದರಾಗಿ ನಟಿಸುತ್ತಿದ್ದಾರೆ. ನರೇಶ್ ಕಾಮಿಡಿ ಮತ್ತು ರೊಮ್ಯಾಂಟಿಕ್ ನಾಯಕನಾಗಿ ಅನೇಕ ಸೂಪರ್ ಹಿಟ್ ಚಿತ್ರಗಳಲ್ಲಿ ನಟಿಸಿದ್ದಾರೆ. ನರೇಶ್ ಅಭಿನಯದ ಪ್ರೇಮಲೇಖ ಎರಡು, ಜಲಸಿತ, ಜಂಬಲಕಾಡಿ, ಪಂಬ, ಅಹ ಚಿತ್ರಗಳು ನರೇಶ್ಗೆ ಖ್ಯಾತಿ ತಂದುಕೊಟ್ಟವು. ನಾಯಕನಾಗಿ ಫೇಡ್ ಔಟ್ ಆದ ನಂತರ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಸಕ್ಸಸ್ ಆದರು. ಟಾಲಿವುಡ್ನ ಬಹುಬೇಡಿಕೆಯ ನಟ ನರೇಶ್ ವರ್ಷಕ್ಕೆ ಹತ್ತಾರು ಸಿನಿಮಾ ಮಾಡುತ್ತಿದ್ದಾರೆ. ಯಶಸ್ವಿ ನಟ ನರೇಶ್ ತಮ್ಮ ವೈಯಕ್ತಿಕ ಜೀವನದಲ್ಲಿ ಅನೇಕ ಏರಿಳಿತಗಳನ್ನು ಅನುಭವಿಸುತ್ತಿದ್ದಾರೆ. ನರೇಶ್ ಮೂರು ಬಾರಿ ವಿವಾಹವಾದರೂ ಮೂವರು ಹೆಂಡತಿಯರಿಗೆ ಮೂವರು ಗಂಡು ಮಕ್ಕಳಿದ್ದಾರೆ. ಮೂರನೇ ಪತ್ನಿ ರಮ್ಯಾ ರಘುಪತಿ ಜೊತೆ ಜಗಳವಾಗಿದೆ. ಅಧಿಕೃತವಾಗಿ ವಿಚ್ಛೇದನ ಪಡೆದಿಲ್ಲ. ಈ ಕ್ರಮದಲ್ಲಿ ಪರಸ್ಪರ ಆರೋಪ ಪ್ರತ್ಯಾರೋಪಗಳು ನಡೆದಿವೆ. ಸದ್ಯ ನಟಿ ಪವಿತ್ರ ಲೋಕೇಶ್ ಜೊತೆ ವಾಸವಾಗಿದ್ದಾರೆ. ಐದು ವರ್ಷಕ್ಕೆ ಹೆಚ್ಚು ಕಾಲ ಒಟ್ಟಿಗೆ ವಾಸಿಸುತ್ತಿದ್ದಾರೆ. ಪವಿತ್ರ ಜೊತೆಗಿನ ನರೇಶ್ ಸಂಬಂಧವನ್ನ ರಮ್ಯಾ ವಿರೋಧಿಸುತ್ತಾರೆ. ಈ ನಡುವೆ ನರೇಶ್ ಪವಿತ್ರ ಹೋಟೆಲ್ ರೂಮಿನ ಮುಂದೆ ಗಲಾಟೆ ಮಾಡಿಕೊಂಡಿದ್ರು. ಈ ನಡುವೆ ನರೇಶ್ ಅವರ ವಿಡಿಯೋ ಒಂದು ವೈರಲ್ ಆಗಿದೆ. ನರೇಶ್ ಅಳುತ್ತಿರುವುದನ್ನ ವಿಡಿಯೋದಲ್ಲಿ ಕಾಣಬಹುದು. ನನ್ನ ಮಗು ಕಾಣೆ ಆಗಿದೆ, ಯಾರನ್ನಾದರೂ ಎಲ್ಲಿಯಾದರೂ ಕಂಡ್ರೆ ದಯವಿಟ್ಟು ತಿಳಿಸಿ ಅಂತ ಬೇಡಿಕೊಂಡಿದ್ದಾರೆ. ಮೇಲ್ನೋಟಕ್ಕೆ ಇದೊಂದು ಪ್ರಚಾರದ ವಿಡಿಯೋ ಅಂತ ಕಂಡು ಬರುತ್ತಿದೆ. ನರೇಶ್ ನಟನೆಯ ವೀರಾಂಜನೇಯಲು ವಿಹಾರ ವಿಹಾರಯಾತ್ರೆ ಈ ಸಿನಿಮಾದ ಪ್ರಚಾರದ ಭಾಗವಾಗಿ ನರೇಶ್ ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದಾರೆ. ಸದ್ಯ ಈ ವಿಡಿಯೋ ನೋಡ್ತಿದ್ದಂತೆ ಎಲ್ಲರೂ ಓ, ಪವಿತ್ರ ನಟ ಪವಿತ್ರ ಲೋಕೇಶ್ ಅವರು ಕೈಬಿಟ್ಟಿದ್ದಾರೆ, ನಟ ನರೇಶ್ ಅವರನ್ನ ಡೈವರ್ಸ್ ಕೊಟ್ಟಿದ್ದಾರೆ ಅಂತೆಲ್ಲ ಮಾತನಾಡಿದ್ದಾರೆ. ಅಸಲಿಗೆ ಇದು ಒಂದು ಸಿನಿಮಾದ ಪ್ರಚಾರಕ್ಕೆ ಈ ರೀತಿ ವಿಡಿಯೋ ಮಾಡಿರೋದು ಅಂತ ಮೇಲ್ನೋಟಕ್ಕೆ ಗೊತ್ತಾಗಿದೆ ವೀಕ್ಷಕರೇ. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.